ಎಲ್ರಿಗೂ ಮೊದಲನೇದಾಗಿ ಮಹಾಶಿವರಾತ್ರಿಯ ಹಾರ್ದಿಕ ಶುಭಾಶಯಗಳು. ಇದು ನೋವಿನ ಸಂಗತಿ. ಇವತ್ತೀಗಾಗಲೇ ನಮ್ಮ ವೇದಿಕೆಯನ್ನು ಅಲಂಕರಿಸಿರ್ತಕ್ಕಂಥ ವಿರೋಧ ಪಕ್ಷದ ನಾಯಕರಾದಂಥ, ವಿಧಾನ ಪರಿಷತ್ ನಾಯಕರಾದಂಥ Chalavadi Narayanaswamy ಅವರೇ ಹಾಗೂ ಮತ್ತು ಮುಖಂಡರಾದಂಥ ವೆಂಕಟರಮಣ ಅವರೇ, ಚೇತನ್ ಅವರೇ, ಹಾಗೂ ಇವತ್ತು ರಾಷ್ಟ್ರೀಯ ಆರೋಗ್ಯ ಅಭಿಯಾನ ಇದರ ಈ ಸಂಘಟನೆಯ ಪದಾಧಿಕಾರಿಗಳೇ ಮತ್ತು ಪ್ರಿಯ ಎಲ್ಲ ಶುಶ್ರೂಷಕ ಬಂಧುಗಳೇ, ತಮ್ಮ ಬೇಡಿಕೆ, ತಮ್ಮ ಸಮಸ್ಯೆಗಳು ಸಮಂಜಸದಿಂದ ಕೂಡಿದೆ ಅಂತ ನಾನು ಭಾವಿಸ್ತೇನೆ. ಅದರ ಬಗ್ಗೆ ಏನು ಎರಡು ಮಾತಿಲ್ಲ. ಅಂದರೆ ನಾನು 1.5 ತಿಂಗಳಿಂದ ನಾನೇ ಸ್ವಯಂ ಪ್ರೇರಿತನಾಗಿ ಈ ವಿಚಾರವನ್ನು ಪಾರ್ಲಿಮೆಂಟಲ್ಲಿ ನಾನು ಸುದೀರ್ಘವಾಗಿ ಮಾತನಾಡಿದ್ದೇನೆ ನಿಮ್ಮ ಬಗ್ಗೆ. ನನಗೆ ಯಾರೂ ಬಂದು ಹೇಳಿರಲಿಲ್ಲ. ಯಾಕೆಂದರೆ ಈ NHM ಅಲ್ಲಿ ನರ್ಸಸ್ಗಳಾಗ್ಬೋದು, ಡಾಕ್ಟರ್ಸ್ಗಳಾಗ್ಬೋದು, ಅವರಿಗೆ ಕೊಡತಕ್ಕಂಥ ವೇತನ ಬಹಳ ಕಡಿಮೆ ಇದೆ. ಯಾಕೆಂದರೆ ಇವತ್ತು ನಮ್ಮ ರಾಜ್ಯದಲ್ಲಿ 45% ಹುದ್ದೆಗಳು ಖಾಲಿದ್ದಾವೆ. ಆರೋಗ್ಯ ಕ್ಷೇತ್ರದಲ್ಲೂ 45% ಇದೆ, ಶಿಕ್ಷಣ ಕ್ಷೇತ್ರದಲ್ಲೂ ಇದೆ. ಯಾವುದೇ ಇಲಾಖೆಗೆ ಹೋಗಿ 40% 45% ಹುದ್ದೆಗಳು ಖಾಲಿ ಇದ್ದಾವೆ. ನೇಮಕಾತಿ ಅನ್ನೋದೇ ಇಲ್ದಂಗಾಗಿದೆ. ನಾನು ಬಹಳ ಸುದೀರ್ಘವಾಗಿ ಇದನ್ನು, ಯಾಕೆಂದರೆ ಇದನ್ನು ಯಾವ ರೀತಿ ಬಗೆಹರಿಸಬೇಕು ಅನ್ನೋದನ್ನ ನಾವು ನೋಡಬೇಕು. ಇದಕ್ಕೆ ಯಾವ ರೀತಿ ಪರಿಹಾರ ಮಾಡ್ಕೊಳ್ಳೋದಕ್ಕೆ ಅದನ್ನು ಪ್ರಯತ್ನ ಮಾಡಬೇಕು ನಾವು. ಯಾಕೆಂದರೆ ಇದಕ್ಕೆ ಒಂದು ಸೊಲ್ಯೂಷನ್ ಕಂಡುಹಿಡಿಬೇಕು. ಈ ಸಮಸ್ಯೆಗಳಿಗೆ ಒಂದು ಪರಿಹಾರವನ್ನು ನಾವು ಕಂಡುಹಿಡ್ಕೋಬೇಕಾಗತ್ತೆ. ಯಾಕೆಂದರೆ ಇವತ್ತು ನರ್ಸಸ್ಸು ಅಂದರೆ ಶುಶ್ರೂಷಕರು ನಮ್ಮ ಆರೋಗ್ಯ ವ್ಯವಸ್ಥೆಯ ಹೃದಯಗಳು ಅಂತಲೇ ಹೇಳಬೇಕಾಗುತ್ತೆ. ಯಾಕೆಂದರೆ ವೈದ್ಯರುಗಳು ಆರೋಗ್ಯ ಚಿಕಿತ್ಸಾ ವ್ಯವಸ್ಥೆಯ ಮೆದುಳುಗಳು, ಅದರಲ್ಲಿ ನರ್ಸಸ್ಗಳು, ಶುಶ್ರೂಷಕ ಅಧಿಕಾರಿಗಳು ಈ ವ್ಯವಸ್ಥೆಯ ಹೃದಯಗಳು. ಅಂದರೆ ಮೆದುಳು ಮತ್ತು ಹೃದಯಗಳು ಕೆಲಸ ಮಾಡಿದರೆ ಮಾತ್ರ ನಾವು ರೋಗಿಗಳಿಗೆ ಉತ್ತಮವಾದಂಥ ಚಿಕಿತ್ಸೆಯನ್ನು ಕೊಡಲಿಕ್ಕೆ ಸಾಧ್ಯ. ಇದನ್ನು ಸುಮಾರು 10 ದಿನಗಳ ಹಿಂದೆ ನಡೆದಂಥ ದೆಹಲಿಯಲ್ಲಿ ನಡೆದಂಥ ಪಾರ್ಲಿಮೆಂಟರಿ ಸ್ಟ್ಯಾಂಡಿಂಗ್ ಕಮಿಟಿನಲ್ಲಿ ನಾನು ಬಹಳ ಗಟ್ಟಿಯಾಗಿ ಇದರ ಬಗ್ಗೆ ಮಾತಾಡಿದ್ದೇನೆ. ಒಂದು ಪಾರ್ಲಿಮೆಂಟಲ್ಲಿ ಕೂಡ ಮಾತಾಡಿದ್ದೇನೆ. ಎರಡನೇದು ಕೇಂದ್ರದ ಆರೋಗ್ಯ ಸಚಿವರೊಡನೆ ಕೂಡ ಮಾತಾಡಿದ್ದೇನೆ. ನಂತರ ಪಾರ್ಲಿಮೆಂಟರಿ ಸ್ಟ್ಯಾಂಡಿಂಗ್ ಕಮಿಟಿ ಅಲ್ಲಿ ಅದರ ಅಧ್ಯಕ್ಷರಾದಂಥ ರಾಮ್ ಗೋಪಾಲ್ ಯಾದವ್ ಅವರ ಅಧ್ಯಕ್ಷತೆಯಲ್ಲಿ ನಡೆದಂಥ ಇದರಲ್ಲೂ ಕೂಡ NHM ಅಲ್ಲಿ ವೈದ್ಯರುಗಳಿಗೆ, ಅಲ್ಲೂ ಕೂಡ ವೈದ್ಯರುಗಳಿಗೂ ಕಡಿಮೆ ಸ್ಯಾಲ್ರಿ ಇದೆ, 50,000ರಿಂದ 60,000 ಇದೆ MBBS ಡಾಕ್ಟರ್ಗಳಿಗೆ. ಇವತ್ತು ಯಾವುದೇ ಪ್ರೈಮರಿ ಹೆಲ್ತ್ ಸೆಂಟರ್ಗೆ ಹೋಗಲಿ, ಯಾವುದೇ ಕಮ್ಯುನಿಟಿ ಹೆಲ್ತ್ ಸೆಂಟರ್, ಸಮುದಾಯ ಆರೋಗ್ಯ ಕೇಂದ್ರಕ್ಕೆ ಹೋಗಿ, ಅಲ್ಲಿ ವೈದ್ಯರ ಕೊರತೆ ಇದೆ. ಅಲ್ಲಿ ಮಕ್ಕಳು ವೈದ್ಯರಿದ್ದರೆ ಅನಸ್ಥೆಟಿಸ್ಟ್ ಇಲ್ಲ, ಅನಸ್ಥೆಟಿಸ್ಟ್ ಇದ್ದರೆ ಗೈನಕಾಲಜಿಸ್ಟ್ ಇಲ್ಲ. ಮೂರು ಅಂದರೆ ಮೂರು ಜನನೂ ಇರಬೇಕು, ಗೈನಕಾಲಜಿಸ್ಟು ಇರಬೇಕು, ಅನಸ್ಥೆಟಿಸ್ಟು ಇರಬೇಕು ಮತ್ತು ಪೀಡಿಯಾಟ್ರಿಷಿಯನ್ ಇರಬೇಕು. ಮೂರು ಜನ ಒಂದೇ ಆಸ್ಪತ್ರೆಯಲ್ಲಿ ಇರಬೇಕು. ನಿಜವಾಗ್ಲೂ ನಾವು ಕೇವಲ ಕಟ್ಟಡಗಳಿಂದ ಮಾತ್ರ ಈ ಚಿಕಿತ್ಸೆಯನ್ನು ಕೊಡಲಿಕ್ಕೆ ಸಾಧ್ಯ ಇಲ್ಲ. ಸಿಬ್ಬಂದಿಗಳ ನೇಮಕಾತಿ ಬಹಳ ಅವಶ್ಯಕತೆ ಇದೆ ಅಂತ ಈ ಮಾತನ್ನು ನಾನು ಹೇಳ್ತೇನೆ.